ಕಾದಾರಿನಿ ಸಾಸದಲ ಪರ್ವಾಸ್ತ ತಾರ್ವರಿನುಂದಿ ರಜಾಪೇತಾ ಕಳಾರ್ಬಿಕ ಕಳಾಲಾ ಕಳಾಲಾ ಕಳಾಲ್ನಾಂದಿನಿ ಸಚಾಮರವಾ ರಮಾವಾನಿ ಸವ್ಯದಾಕ್ಷಿನ ಸೇವಿತ ಆದಿಶಾಕ್ದಿ ರಮೇರಾ ಕ� フォンに行くことはない。

ಎಲ್ಲರಿಗೂ ಆಶೀರ್ವಾದಗಳು ಈ ಗುರುಪೂರ್ಣಿಮೆಯ ದಿನ ಸಮಸ್ತ ಸಾಯಿ ಭಕ್ತಾದಿಗಳಿಗೂ ಗುರುತತ್ವಾಧಾರಿತ ವ್ಯಕ್ತಿಗಳಿಗೂ ಸಂಸ್ಕಾರ ಆಚಾರ ವಿಚಾರ ಇಲ್ಲದೆ ಇದ್ದವರಿಗೂ ಸಹಿತ ಈ ಗುರುಪೂರ್ಣಿಮೆಯ ವಿಶೇಷವಾದ ಅನುಗ್ರಹ ಪ್ರಾಪ್ತಿ ಆಗ್ಲಿ ಅಂತೇಳಿ ಆ ಶ್ರೀ ಸಂಸ್ಥಾನದ ಅಧಿಪತಿಯಾದ ಸಾಯಿಬಾಬಾರ ಮುಖಾಂತರ ನಾನು ಹೇಳಿಕೊಳ್ಳೋದಿಷ್ಟೇ ಪ್ರತಿ ವರ್ಷ ಗುರು ಪೂರ್ಣಿಮೆಯನ್ನ ಚಿಕ್ಕದಾಗಿ ಚೊಕ್ಕದಾಗಿ ಆ ಬಾಬಾ ರಾಯರು ಆ ದತ್ತ ಸ್ವಾಮಿಗಳ ಅವಧೂತರು ನೆರವೇರಿಸ್ಕೊಳ್ತಾ ಇದ್ದಾರೆ ಇಲ್ಲಿ ಪ್ರತಿಯೊಂದು ಸಹ ನಡೆಯುವಂಥದ್ದು ಪ್ರತಿಯೊಂದು ನಡೆಯುವಂಥದ್ದು ಸ್ವ ಇಚ್ಛೆಯಿಂದ ಅಲ್ಲ ಇಲ್ಲಿ ಭಕ್ತಾದಿಗಳು ಬಂದು ಅವರೇ ಬಂದು ಎಲ್ಲದನ್ನೂ ಲಕ್ಷಾನೋ ಲಕ್ಷ ಖರ್ಚು ಮಾಡಿ ಈ ಗುರುಪೂರ್ಣಿಮೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಇಲ್ಲಿ ನಾನು ಸೇವಾ ಮನೋಭಾವದಿಂದ ಸಂಸಾರದಲ್ಲಿ ವಿಧಿ ವಿಧಿವಿಧಾನವಿಲ್ಲದೆಯ ಸಮಾಧಿಯ ಮೇಲೆ ಆ ರುದ್ರಾಕ್ಷಿ ಮಾಲೆಯನ್ನು ಇಟ್ಟು ನಾನು ದೀಕ್ಷೆ ತಗೊಂಡಿರುವಂತದ್ದು ವಿಚಾರ ಇಷ್ಟೇಯ ನಾನು ಹಣದಿಂದ ಹೋಗಬಾರದು ಹಣ ಮಾಡಬಾರದು ಅನ್ನೋ ಉದ್ದೇಶ ಒಂದೇ ಇಟ್ಕೊಂಡು ಈ ದೀಕ್ಷೆಯನ್ನ ನಾನು ಪಡೆದಿರುವಂತದ್ದು ಕಾರಣ ಇಷ್ಟೇಯ ಶಾಸ್ತ್ರದಲ್ಲಿ ಸ್ವಲ್ಪ ತಿಳುವಳಿಕೆ ಕೊಟ್ಟಿದ್ದಂತದ್ದು ಈ ಗುರುಪೂರ್ಣಿಮೆಯ ಮಹಾನುಭಾವನಾದ ಸಾಯಿಬಾಬಾ ಅವರು ಅದರಿಂದ ನಾಡು ಕೊಟ್ಟಿರುವಂತ ನುಡಿ ನಂದಲ್ಲ ನುಡಿ ಆ ಗುರು ಅನ್ನುವ ಶಕ್ತಿ ನನ್ನ ನಾಲಿಗೆಯಿಂದ ನುಡಿಸುತ್ತೆ ವಿನಃ ದರಿದೇನು ಇಲ್ಲ ನಾವಿವತ್ತು ಬಂದಿದ್ದೀರಾ ಒಂದು ಮಾಧ್ಯಮದಿಂದ ನಿಮ್ಮ ಮಾಧ್ಯಮದ ಸಹಿತ ಅತಿ ಪ್ರಚಲಿತವಾಗಲಿ ನಿಮ್ಮ ಮಾಧ್ಯಮಕ್ಕೂ ಸಹಿತ ಒಂದು ಗುರುಗಳ ಅನುಗ್ರಹವೂ ಆಗ್ಲಿ ಇಲ್ಲಿ ಬಂದಂತ ಪ್ರತಿಯೊಂದು ಭಕ್ತಾದಿಗಳಿಗೂ ಸಹಿತ ಅವರವರ ದೋಷಗಳು ಅವರ ಒಂದು ಕರ್ಮಗಳು ದಮನವಾಗಲಿ ಅನ್ನೋದು ನನ್ನ ಈ ಗುರುಪೂರ್ಣಿಮೆಯ ಮುಖಾಂತರ ಸಮಸ್ತ ಭಕ್ತಾದಿಗಳಿಗೂ ಬಂದಂತ ಭಕ್ತಾದಿಗಳಿಗೂ ದ್ವದಿಂದ ಇದ್ದಂತ ಬರಲಿಕ್ಕೆ ಅನಾನುಕೂಲವಾಗಿ ಇದ್ದಂತ ಭಕ್ತಾದಿಗಳಿಗೂ ಸಹಿತ ಈ ಶ್ರವಣದ ಮುಖಾಂತರ ತಿರುಪತಿ ಶ್ರೀನಿವಾಸರ ನಕ್ಷತ್ರದ ಮುಖಾಂತರ ಪ್ರತಿಯೊಬ್ಬರಿಗೂ ಆ ಸಂಸ್ಥಾನದ ಅಧಿಪತಿ ಆದ ಶೆಡ್ಡಿ ಸಾಯಿಬರ ಅನುಗ್ರಹ ಆಗ್ಲಿ ಅಂತ ಹೇಳಿ ನಾನ್ ಬೇಡ್ಕೊಳ್ತೀನಿ ಇಚ್ಛೆ ಪಡ್ತೀನಿ ನಾನು ಸಹ ಇಲ್ಲಿ ಬಾಬಾ ಮುಖಾಂತರ ನಾನು ಬೆಂಗಳೂರು ಬರ್ಬೇಕಾಯ್ತು ನಮ್ದು ಕರಾವಳಿ ಜಿಲ್ಲೆ ಕುಂಟಾದಲ್ಲಿ ನಾನು ಇದ್ದಾಗ ಕಷ್ಟದಲ್ಲಿ ಬಾಬನ ಮುಖಾಂತರ ನುಡಿಯ ಮುಖಾಂತರ ನಾನು ಇಲ್ಲಿ ಬರ್ಬೇಕಾಯ್ತು ಒಂದೆರಡು ಮೂರು ಸಲ ನನಗೆ ಬಾಬಾ ಯಾರಂತೂ ಗೊತ್ತಿಲ್ಲ ಸರಿ ಸುಮಾರು ಮೂವತ್ತು ವರ್ಷದ ಹಿಂದೆ ಆ ನಂತರ ಕನಸಿನಲ್ಲಿ ಬಂದು ಮನಸ್ಸಿನಲ್ಲಿ ಬಂದು ನೇರವಾಗಿ ನುಡಿದು ಬೆಂಗಳೂರಿಗೆ ಬಾಂತರ ಬಂದಿರೋದು ಬಂದೆ ಉದ್ಯೋಗಿ ಪುರಸ್ಕಾರ ಬೇರೆ ದಾರಿಗ್ ಹೋದೆ ಅದು ನನಗೆ ಆಗ್ಲಿಲ್ಲ ಇದು ನಿನಗೆ ಆಗಲ್ಲ ಅಂತ ಹೇಳಿದ್ರು ಸಹಿತ ಚಿಕ್ಕ ವಯಸ್ಸು ಹಣಕ್ಕೋಸ್ಕರ ಉದ್ಯೋಗ ಆ ಒಂದು ಇಪ್ಪತ್ತೈದು ವರ್ಷದ ಹಿಂದೆನೆ ನಾನು ಸರಿಸುಮಾರು ಕೋಟಿ ಕೋಟಿ ದುಡ್ಡಿನ ಸಂಪತ್ತಿನ ಒಡೆಯನಾಗಿದ್ದೆ ಆದರೂ ಅವ್ರು ಹೇಳ್ತಾ ಇದ್ರು ನೀನ್ ಎಷ್ಟು ದುಡ್ಡು ಮಾಡಿದ್ರು ನಿನ್ನ ದುಡ್ಡಿಂದ ಏನು ಪ್ರಯೋಜನವಿಲ್ಲ ನಿನ್ನ ದುಡ್ಡಿಂದ ನಾನು ಆಶ್ರಮ ಕಟ್ಕೊಳ್ಳೋ ಸಾಧ್ಯ ಇಲ್ಲ ನಾನು ಕಟ್ಸ್ಕೊಳಲ್ಲ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಟ್ಟರು ಆದ್ರೂ ನಾನು ಬಿಸಿ ವಿಚಾರದಡಿಯಲ್ಲಿ ದುಡ್ಡಿನ ಹಿಂದೆ ಹೋದೆ ಒಂದೇ ಸಲ ಆ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಇದ್ದಂತ ಪೂರ್ಣ ಪ್ರಮಾಣದ ದುಡ್ಡು ಕೊಚ್ಕೊಂಡೋಯಿತು ಆ ನಂತರ ಆ ಬಾಬಾರೇ ನನಗೆ ಆ ನುಡಿ ಕೊಟ್ಟಿರುವಂತದ್ದು ಇವತ್ತು ನನ್ನ ಮನೆಯಲ್ಲಿ ಒಂದು ಹಳೆಯ ಕಾಲದ ಒಂದು ಮಂಚ ಇದೆ ಆ ಮಂಚದಲ್ಲಿ ಸಾವಿರಾರು ಸಲ ಬಂದು ಬಾಬಾ ನಿಂತು ಯಾವ ವಿಚಾರಕ್ಕೆ ನಾಳೆ ಯಾರು ಬರ್ತಾರೆ ಎಲ್ಲದನ್ನ ತಿಳಿಸಿ ಕಲಿಸಿ ನನ್ನನ್ನ ಈ ದಾರಿ ತಂದಿದ್ದಾರೆ ನಾನು ಹಣದಿಂದ ಹೋಗ್ಲಿಲ್ಲ ಇವತ್ತು ಅನಾರೋಗ್ಯ ಸಮಸ್ಯೆ ಇದೆ ಆದರೂ ನನ್ನ ಸಾವು ನಾಳೆ ಬಂದ್ರೂ ಸಹಿತ ಪೂರ್ವ ಜನ್ಮದ ಪೂರ್ವಿಜರ ವಿಚಾರವನ್ನ ಬಾಬಾ ನಾನು ಹೇಳಲಿಕ್ಕೆ ರೆಡಿಯಾಗಿದ್ದೀನಿ ಗಾಯತ್ರಿ ದೇವಿಯ ಮುಖಾಂತರ ನನ್ನ ಶ್ರವಣದಲ್ಲಿ ನೋಡಿ ಬಂದ್ರೆ ನಾನು ನಾಳೆ ಸಾವು ಬಂದರೆ ಅಂತ ಅಂತೇಳಿ ನಾನು ಆ ಜಾತಕದ ವಿಶ್ಲೇಷಣತೆಯನ್ನ ಹೇಳ್ತಾ ಇದ್ದೀನಿ ಹತ್ತು ವರ್ಷಗಳ ಕಾಲ ನಾನು ಯಾವುದೇ ಒಂದು ಯಾರಿಂದಲೂ ಒಂದು ರೂಪಾಯಿ ತಗೊಳ್ಳದೆ ನಾನು ಈ ಸೇವನೆ ಮಾಡಿದೆ ಆ ನಂತರ ಕೆಲವು ಹಿರಿಯರು ಶಿಡ್ಡಿ ಸಂಸ್ಥಾನದ ಕೆಲ ಹಿರಿಯರು ನೂರು ರೂಪಾಯಿ ಮಾಡು ಇನ್ನೂರು ರೂಪಾಯಿ ಮಾಡು ಈ ರೀತಿಯಲ್ಲಿ ನಾನು ಮಾಡಿ ಕುಡಿಸಿದ್ದಾರೆ ಇವತ್ತು ಸಹಿತ ನನ್ನ ಜೀವನ ಭಿಕ್ಷಾಟನೆ ಜೀವನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೇ ಸಲ ಆಹಾರ ಸೇವನೆ ಅನಾರೋಗ್ಯ ಸಮಸ್ಯೆ ಇದ್ದರೂ ಸಹಿತ ಮೂತ್ರ ವಿಸರ್ಜನೆ ಮಾಡದೆ ನಾನು ಈ ಜಾಗದಲ್ಲಿ ಕುಂತಿರ್ತೀನಿ ಇವತ್ತು ಅಷ್ಟೇ ನನ್ನ ಬಗ್ಗೆ ಯಾರೇನೇ ಮಾತಾಡ್ಲಿ ರಾಮಚಂದ್ರ ದೇವರಿಗೆ ಬಿಡ್ಲಿಲ್ಲ ನಮ್ಮಂತ ನರಮನುಷ್ಯರ ವಿಚಾರದಲ್ಲಿ ಅವನತಿ ಅಪಗಳನ್ನ ಬಂದೇ ಬರುತ್ತೆ ಆದ್ರೆ ನನ್ನಲ್ಲಿ ಸ್ವಚ್ಛಂದ ಕೈ ಬಾಯಿ ಶುದ್ಧವಾಗಿಟ್ಟುಕೊಂಡಿದ್ದೀನಿ ಅಖಂಡ ಆಗಿ ಈ ಬಾಬನ ಸೇವೆಯನ್ನ ಮಾಡಿದೀರಿ ಮೂಲ ವಿಚಾರ ನಾನು ಏನಂದ್ರೆ ಯಾರ ತೆಗಲುವಿಕೆಗೂ ನಾನು ಕುಗ್ಗುನಂಗ್ಲ ಯಾರ ಹೊಗಳುವಿಕೂ ನಾನು ಸಿಗ್ಗುನಂಗ್ಲ ಇಲ್ಲಿ ನಾನು ಒಂದು ಆಸೆ ಇದೆ ಒಂದು ಆಶ್ರಮ ಹೇಳಿ ಅದು ಸೂಚನೆ ಬಂದಿದೆ ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಅದೊಂದು ಕನಸು ನನಸಾಗುವ ಸೂಚನೆ ಇದೆ ಅದು ನನ್ನದಲ್ಲ ಅದು ನನ್ನದಾಗಿರಲ್ಲ ಅದು ಯಾಕಂದ್ರೆ ನಾಳೆ ನಾನ ದೇಹ ಅಗ್ನಿ ದೇವತೆಗೆ ಸ್ಪರ್ಶವಾದ ನಂತರ ನನ್ನ ರಕ್ತ ಸಂಬಂಧಿಗಳು ಬರಬಾರದು ಅದು ಬಾಬನಿಗೆ ಸಂಬಂಧಪಟ್ಟರ ಹಾಗಾಗಿ ಆ ದೇವಸ್ಥಾನ ಸಹಿತ ನಾನು ಬದುಕಿರುವಾಗಲೇ ಶಿರಡಿ ಸಂಸ್ಥಾನಕ್ಕೆ ವಿಲ್ಲು ಬರೆದು ಅದು ಅಲ್ಲಿ ಅರ್ಪಣೆ ಆಗ್ಬೇಕು ಇಲ್ಲಿ ಈ ಕೆಲಸಗಳು ಆಗಬೇಕು ಇವತ್ತು ನಿನ್ನೆ ರಾತ್ರಿಯೂ ಸಹಿತ ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಹೌದೊಬ್ಬರು ವೃಕ್ಷ ಇದೆ ಇಲ್ಲಿ ಪಕ್ಕದಲ್ಲಿ ಅಲ್ಲಿ ಒಬ್ಬ ಔದೋತರು ಪ್ರತ್ಯಕ್ಷವಾದ್ರು ಅಲ್ಲಿ ಮಲ್ಕೊಂಡಿದ್ರು ಅವರು ಸಹಿತ ವಿಶೇಷವಾಗಿ ಎಲ್ಲಿಂದ ಬಂದೆ ಏನಂತ ಹೇಳಿಲ್ಲ ಅವರು ಹೇಳಿದ್ರು ಗರುಣ ವಾಹನದ ನುಡಿಯಿಂದ ನಾನು ಇಲ್ಲಿ ಬಂದಿದ್ದೀನಿ ಔದಂಬಿ ವೃಕ್ಷ ಇದೆ ಅಂದ್ರಿಂದ ನಾಳೆ ಬಾಬನ ಒಂದು ಕೆಲಸ ಆಗ್ತದೆ ಅಂತ ಬಂದ್ರಂತೆ ದುಡ್ಡು ಕೊಡ್ಲಿಕ್ಕೆ ಹೋದೆ ಮುಗ್ಲಿಲ್ಲ ಅವರು ಭಿಕ್ಷೆ ನನಗೆ ಅನ್ನ ಕೊಡಿ ಅಂತೇಳಿ ಹಾಗಾಗಿ ಇದು ಗುರು ನಗರ ಅಂತೇಳಿ ಇಲ್ಲಿ ಒಬ್ಬ ಬೆಳಗಾವಿ ಮಠದಿ ಪದೇ ಹೇಳಿದಾಗ ಇಲ್ಲಿ ನಾನು ಹೇಳ್ತಾ ಇರೋದು ನಗರ ಹೌದು ಆದ್ರೆ ಈ ಜಾಗ ಮುಂದೆ ಗುರುದ ಒಂದು ಪಾವಿತ್ರ್ಯದ ಪಾವಿತ್ರ್ಯತೆಯ ಸ್ನಾನ ಆಗ್ಲಿ ಸ್ಥಾನ ಬಿಡ್ಲಿ ಅನ್ನೋದು ನನ್ನ ಅಭಿಲಾಷೆ